ಹಾಯ್ ಹಲೋ ನಮಸ್ಕಾರ, welcome back to Malenadu Vlogger YouTube ಚಾನಲ್ಗೆ. ಸೊ ಇವತ್ತು ನಾನು ಫಸ್ಟಾಗಿ ಕರ್ಕೊಂಡು ಹೋಗ್ತಾ ಇರೋದು ಸಿದ್ದಾಪುರ ಗಣಪತಿಯನ್ನೆಲ್ಲ ತೋರ್ಸೋಕ್ಕೋಸ್ಕರ. ಇವಾಗ ನಾನು ಬಂದಿರುವಂಥದ್ದು ಬಂಕೇಶ್ವರ ಸಭಾಭವನದಲ್ಲಿರುವಂತಹ ಗಣಪತಿನ ತೋರ್ಸೋಕ್ಕೆ. ಸೊ ಗಣಪತಿ ಫುಲ್ ಚೆನ್ನಾಗಿ ಕಾಣಿಸ್ತಾ ಇದ್ರು, ನೀಲಿ ಕಲರ್ ಥೀಮಲ್ಲಿ ಕಾಣಿಸ್ತಾ ಇದ್ರು, ಫುಲ್ ಲೈಟಿಂಗ್ ಹಾಕಿದ್ದಕ್ಕೆ ಸಖತ್ ಕಾಣಿಸ್ತಾ ಇದ್ರು. ನಂತರ ಅಲ್ಲಿಂದ ನಾನು ಹೋಗಿದ್ದು ಸೀದಾ ಸಂಪೆಕೆರೆ ಹೊಸೂರು ಅಲ್ಲಿರುವಂತಹ ಗಣಪತಿ ನೋಡೋಕ್ಕೆ. ಗಣಪತಿ ಅಂತೂ ಸಖತ್ ಕ್ಯೂಟಾಗಿ ಕಾಣಿಸ್ತಾ ಇದ್ರು, ನೀವೇ ನೋಡ್ತಾ ಇದ್ದೀರಾ. ಹೋದ ವರ್ಷ ಇವರು ರಾಗಿಲಿ ಮಾಡಿರುವಂತಹ ಒಂದು ಫುಲ್ ತೆನೆಯಿಂದ ಏನು ಡೆಕೋರೇಷನ್ ಮಾಡಿದ್ರು. ಈ ಸಲ ಕಾಯಿ ಡೆಕೋರೇಷನ್ ಮಾಡಿದ್ರು. ಪೂರ್ತಿ ಕಾಯಿ ಸಿಪ್ಪೆ ಮಧ್ಯದಲ್ಲಿ ಹತ್ತಿ ಹಾಕಿ ಗಣಪತಿನ ಕೂರಿಸಿದ್ರು. ತುಂಬ ಚಂದ ಕಾಣಿಸ್ತಾ ಇದ್ರು, ನೀವೇ ನೋಡ್ತಾ ಇದ್ದೀರಾ. ಸೊ ಸಖತ್ ಕ್ಯೂಟಾಗಿ ಕಾಣಿಸ್ತಾ ಇದ್ರು ಗಣಪತಿ ಸ್ವಾಮಿ ಆ ಕಾಯಲ್ಲಿ. ಇನ್ನು ನಂತರ ಹೋಗಿದ್ದೆ ನಾನು ಈ ಸಿಟಿ ಕಡೆಗೆ, ಫುಲ್ ಲೈಟಿಂಗ್ ಹಾಕಿದ್ರು. ಯಾವ ಗಣಪತಿನಪ್ಪ ಅಂತ ನೋಡ್ತಾ ನೋಡ್ತಾ ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ ಯಾವ ಗಣಪತಿ ಏನು ಅಂತ. ಫುಲ್ ಲೈಟಿಂಗಲ್ಲಿ ಫುಲ್ ಕೇಸರಿ ಬಾವುಟದಲ್ಲಿ ಅಲ್ ಅಲ್ಟಿಮೇಟ್ ಆಗಿ ಕಾಣಿಸ್ತಾ ಇತ್ತು ಈ ನಮ್ಮ ರೋಡು. ಈಗ ನೀವು ನೋಡ್ತಾ ಇರೋದು ಗಂಗಾಂಬಿಕಾ ದೇವಸ್ಥಾನ ಸಮಿತಿಯಿಂದ ಮಾಡಿರುವಂತಹ ಈ ಗಣಪತಿ ಸ್ವಾಮಿ. ಸೊ ತುಂಬ ಚಂದ ಕಾಣಿಸ್ತಾ ಇದ್ರು. ಇಲ್ಲೂ ನೀವು ನೋಡ್ತಾ ಇದ್ರ ಫುಲ್ ಲೈಟಿಂಗ್ಸ್ ಅಲ್ಲಿ ಪಕ್ಕದಲ್ಲೇ ಲಕ್ಷ್ಮಿ ಇರುವಂಥದ್ದು. ಜೊತೆಗೆ ಗಣಪತಿ ವಿಡಿಯೋ ಮಾಡಿಕೊಂಡು ಫುಲ್ ಗರ್ಕೆಯಿಂದ ತುಂಬಿಸಿರುವಂಥ ಈ ಒಂದು ಗಣಪತಿ ಜೊತೆಗೆ ಮೇಲ್ಗಡೆ ಹೂವಿನ ಡೆಕೋರೇಷನ್ ಇಂದ ಹಿಡಿದು ಲೈಟಿಂಗ್ ಇಂದ ಹಿಡಿದು ತುಂಬ ಚಂದ ಕಾಣಿಸ್ತಾ ಇದ್ರು. ಜೊತೆಗೆ ಇವರು ಗಾಡಿ ಕೂಡ ಇಟ್ಟಿದ್ರು. ಸೊ ಸವಾಲ್ ಕೂಡ ಇತ್ತು ಅನ್ಸತ್ತೆ, ಹಾಗಾಗಿ ತುಂಬ ಚಂದ ಕಾಣಿಸ್ತಾ ಇದ್ರು. ನಂತರ ನಾನು ಹೋಗಿದ್ದೆ ಮತ್ತೊಂದು ಗಣಪತಿನೇ, ಅದನ್ನೇ ಅದೇ ಲೈನಲ್ಲೇ ಇದ್ದಿದ್ದು ಗಣಪತಿ ನೋಡೋಕ್ಕೋಸ್ಕರ. ಸೊ ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಆ ಗಣಪತಿ, ಇದು ಕೂಡ ತುಂಬ ಚಂದ ಕಾಣಿಸ್ತಾ ಇದ್ರು. ಫುಲ್ ಲೈಟಿಂಗಿಂದ ಹೂವಿಂದ ಅಲಂಕರಿಸಿರುವಂತಹ ಈ ಗಣಪತಿ ಕೂಡ ತುಂಬ ಚಂದ ಕಾಣಿಸ್ತಾ ಇದ್ರು. ಇನ್ನೇನು ನೀವು ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನ್ನ ಕೂಡ ಒತ್ತಿ ಫಾರ್ ಅಪ್ಕಮಿಂಗ್ ವಿಡಿಯೋಸ್ಗಂತ ಹೇಳ್ತಾ ನಂತರ ನಾನು ಬಂದಿದ್ದು ವಿಷ್ಣು ಮಠದ ಗಣಪತಿ ನೋಡೋಕ್ಕೆ. ಸೊ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನಕ್ಕೆ. ಇಲ್ಲಿ ನಾನು ನೋಡಿರುವಂತಹ ಗಣಪತಿ ಆಲ್ರೆಡಿ ಗೊತ್ತಿರೋ ಹಾಗೆ ಮಾರಿಗುಡಿ ನಮ್ಮ ಸುರೇಶ್ ಭಟ್ರು ಮಾಡಿರುವಂತಹ ಗಣಪತಿ ಇದು. ನಾನು ಆಲ್ರೆಡಿ ಹಳೆ ವಿಡಿಯೋದಲ್ಲಿ ತೋರಿಸಿದ್ದೆ ಈ ಗಂ ಗಣಪತಿನ. ಸೊ ಇಲ್ಲಿ ಪೂರ್ತಿ ಅಲಂಕಾರದಿಂದ ಕೂರಿಸಿರುವಂತಹ ಗಣಪತಿ ಇದು. ಹಾಗೆ ಅವತ್ತು ನಾನು ಹೋಗಿರೋ ಟೈಮಲ್ಲಿ ಪೂಜೆ ನಡೀತಾ ಇತ್ತು. ಸೊ ಪೂಜೆಗೆ ಎಲ್ಲರೂ ಕೂತ್ಕೊಂಡಿದ್ರು, ಎಲ್ಲರೂ ಭಜನೆ ಕೂಡ ಮಾಡ್ತಾ ಇದ್ರು. ಹಾಗಾಗಿ ನಾನು ಎದುರುಗಡೆಯಿಂದ ವಿಡಿಯೋ ಮಾಡೋಕ್ಕಾಗಿಲ್ಲ, ಹಾಗೆ ವಿಡಿಯೋ ಮಾಡಿಕೊಂಡು ನೀವು ನೋಡ್ತಾ ಇದ್ರ ನಮ್ಮ ಗಣಪತಿ ಎಷ್ಟು ಸುಂದರವಾಗಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ರು ಅಂತ. ಪಕ್ಕದಲ್ಲಿ ನೋಡಿರುವಂತಹ ಎಲ್ಲ ಗಣಪತಿ ನೋಡಿಕೊಂಡು ನಂತರ ನಾನು ಹೋಗಿದ್ದು ಬಸವನಗಲ್ಲಿ ಬಾಯ್ಸ್ ಗಣಪತಿ ನೋಡೋಕ್ಕೆ. ಸೊ ಇಲ್ಲಿ ನೋಡ್ತಾ ಇದ್ರ ಪೂರ್ತಿ ಕವರಲ್ಲಿ ಕಟ್ಟಿರೋಂಥ ಮೇನು ಮೇಲ್ಗಡೆ ಹಿಂದೆಗಡೆ ಇರುವಂತಹ ಪದ್ರೆ, ಮಧ್ಯದಲ್ಲಿ ಗಣಪತಿ ಸ್ವಾಮಿ, ಆಮೇಲೆ ಕೆಳಗಡೆ ಪೂರ್ತಿ ಏನು ಈ ಒಂದು ಬಾಳೆಗೊನೆಯಲ್ಲಿ ಕೆಳಗಡೆ ಹಾಕಿರುವಂಥದ್ದು. ಸಖತ್ ಚಂದ ಕಾಣ್ತಾ ಇದ್ರು, ನೀವೇ ನೋಡ್ತಾ ಇದ್ದೀರಾ. ಪ್ರೀವಿಯಸ್ ಟೈಮಲ್ಲೂ ಇಲ್ಲಿ ಕ್ಯೂಟ್ ಆಗಿರೋಂಥ ಪುಟಿ ಗಣಪತಿನ ಕೂರಿಸಿದ್ರು, ಈ ಸಲ ಕೂಡ ಹಾಗೆ ಕೂರಿಸಿದ್ರು. ಇನ್ನು ನಂತರ ನಾನು ಹೋಗಿರೋದು ವೆಂಕಟೇಶ್ವರ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನಕ್ಕೆ. ಇಲ್ಲಿ ಹೋದ್ಸಲ ನಾನು ವಿಡಿಯೋ ಮಾಡಿ ಹಾಕಿದ್ದೆ, ಸೊ ಈ ವರ್ಷ ಕೂಡ ಹೋಗಿದ್ದೀನಿ. ಸೊ ನೋಡ್ತಾ ಇದ್ರ ಹೇಗೆ ಕಾಣಿಸ್ತಾ ಇದ್ರು ಅಂತ. ಫುಲ್ ಲೈಟಿಂಗ್ಸು ಫುಲ್ ಚಂದ ಕಾಣಿಸ್ತಾ ಇದ್ರು. ಮಧ್ಯ ನವಿಲು, ಪೂರ್ತಿ ನವಿಲಲ್ಲಿ ಆಚೆ ಈಚೆ ಇಟ್ಟು ಮಧ್ಯ ಗಣಪತಿನ ಕುಣ್ಸಿರೋವಂಥದ್ದು ಸಖತ್ ಚಂದ ಕಾಣ್ತಾ ಇದ್ರು. ಹಾಗೆ ನಾ ಹೋಗ್ತಿರೋ ಟೈಮು ಸ್ವಲ್ಪ ಮಳೆ ಬರ್ತಾ ಇತ್ತು, ಹಾಗೆ ಜನ ಸ್ವಲ್ಪ ಕಮ್ಮಿ ಇತ್ತು. ಅದಕ್ಕೆ ನನಗೆ ವಿಡಿಯೋ ಮಾಡೋಕ್ಕೆ ಇನ್ನೂ ಚಲೋ ಆಯಿತು. ನೀವು ನೋಡ್ತಾ ಇದ್ದೀರಾ ಗಣಪತಿ ಸ್ವಾಮಿನ ಫುಲ್. ಹೋದ ಸಲ ಸ್ವಲ್ಪ ದಡ್ಡ ತಗೊಂಬಂದಿದ್ರು, ಈ ಸಲ ಸಣ್ಣದು ಸಖತ್ತಾಗಿ ಅಲಂಕಾರ ಮಾಡಿದ್ರು, ತುಂಬ ಚಂದ ಕಾಣಿಸ್ತಾ ಇದ್ರು. ನಂತರ ನಾನು ಹೋಗಿರೋಂತಹ ಗಣಪತಿನೇ ಇದು. ಸೊ ಇದು ಬಂದು ಆಟೋ ಸ್ಟ್ಯಾಂಡ್ ಗಣಪತಿ. ಸೊ ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿರುವಂತಹ ಆಟೋ ಸ್ಟ್ಯಾಂಡ್ ಗಣಪತಿ ಇದು. ಇಲ್ಲಿ ಕೂಡ ಫುಲ್ ಏನು ಬ್ಲೂ ಕಲರಲ್ಲಿ ತುಂಬ ಚೆಂದ ಕಾಣ್ತಿದ್ರು. ಹೋದ ವರ್ಷ ನನಗೆ ನೆನಪಿರೋ ಹಂಗೆ ಇಲ್ಲಿ ಅಯ್ಯಪ್ಪ ನಗರದ ಟೀಮ್, ಅಯ್ಯಪ್ಪ ಸ್ವಾಮಿ ಟೀಮಲ್ಲಿ ಇಟ್ಟಿರುವಂತಹ ಗಣಪತಿ ಆಗಿತ್ತು. ಈ ವರ್ಷ ಈ ಥರ ಗಣಪತಿ ಆಗಿತ್ತು. ಮತ್ತು ಈಗ ನಾನು ಬಂದಿರುವಂಥದ್ದು ಇದು ಕೆ ಬಿ ಕಾಲೋನಿಲಿರುವಂತಹ ಗಣಪತಿ. ಸೊ ಇಲ್ಲಿ ಸಹ ಫುಲ್ ಚಂದ ಕಾಣಿಸ್ತಾ ಇದ್ರು, ಯಾಕಂದರೆ ಮಧ್ಯ ರಂಗೋಲಿ ಹಾಕಿದ್ರು, ಸಖತ್ ಚಂದ ಕಾಣ್ತಿದ್ರು. ಮಧ್ಯೆ ಮತ್ತು ಕೆ ಬಿ ಇನ್ನು ಕೆ ಬಿ ಅವರು ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾರೆ, ಪ್ರತಿಯೊಂದು ಲೈನ್ ಮ್ಯಾನ್ ಕೆಲಸದ್ದಾಗಿರ್ಬೋದು ಪ್ರತಿಯೊಂದು ಹಾಕಿದ್ರು. ಇಲ್ಲಿ ನೋಡ್ತಾ ಇದ್ರ ಗಣಪತಿ ಸ್ವಾಮಿನ ಫುಲ್ ಲೈಟಿಂಗ್ಸಲ್ಲಿ ಕ್ಯೂಟ್ ಕ್ಯೂಟಾಗಿ ಮಿಂಚ್ತಾ ಇದ್ರು ನಮ್ಮ ಗಣಪ. ಹಾಗೆ ಮನೆಯಲ್ಲಿ ಈ ಸೋಲಾರ್ ಸಿಸ್ಟಮ್ ಬಗ್ಗೆ ಎಲ್ಲ ಹೇಳಿದರು, ಅಂದರೆ ಸೋಲಾರ್ನ ಹೇಗೆ ಅಡಾಪ್ಟ್ ಮಾಡ್ಕೊಳ್ಳೋದು ಪ್ರತಿಯೊಂದು ಕೂಡ. ಇದ್ರ ಬಗ್ಗೆ ನಾನು ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಹಾಕಿದ್ದೆ. ಸೊ ಗ್ರೂಪಲ್ಲಿ ಇನ್ನೂ ಯಾರ್ಯಾರು ನೋಡಿಲ್ಲ ಹೋಗಿ ನೋಡಿ, ನಿಮಗೂ ಮೋರ್ ಇನ್ಫಾರ್ಮೇಷನ್ ಬೇಕಿದ್ರೆ ಇವ್ರನ್ನ ಕನೆಕ್ಟ್ ಮಾಡಿ ಅಂತ ಹೇಳ್ತಾ, ಇನ್ನು ನಮ್ಮ ಗಣಪನ ನೋಡೋದೇ ತುಂಬ ಚಂದ, ಖುಷಿ. ಸೊ ಇಲ್ಲಿ ಕೂಡ ಎಲ್ಲ ಗಣಪತಿ ನಾನು ಆದಷ್ಟು ಮೋಸ್ಟ್ ಕವರ್ ಮಾಡಿದ್ದೀನಿ. ಇನ್ನು ಯಾವ್ದಾದ್ರು ಗಣಪತಿ ಮಿಸ್ ಆಗಿದ್ರೆ ಪ್ಲೀಸ್ ಮೆನ್ಷನ್ ಮಾಡಿ. ಸೊ ನೆಕ್ಸ್ಟ್ ವರ್ಷ ನಾನು ಹೋಗ್ಬೇಕಾದ್ರೆ ಆ ಒಂದು ಗಣಪತಿನ ನಾನು ಕವರ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರತ್ತೆ ಅಂತ ನಾನು ಭಾವಿಸಿದ್ದೀನಿ. ನೆಕ್ಸ್ಟ್ ಆಗಿ ನಾನು ಹೋಗಿರೋವಂಥದ್ದು ಈ ಗಣಪತಿ. ಈ ಗಣಪತಿ ಬಂದು ತಿಮ್ಮಪ್ಪ ನಗರ ಗಣಪತಿ, ತಿಮ್ಮಪ್ಪ ವೃತ್ತಿಯ ಗಣಪತಿ. ಸೊ ಪ್ರೀವಿಯಸ್ ವಿಡಿಯೋದಲ್ಲೂ ಕೂಡ ತೋರಿಸಿದೆ ಹೋದ ವರ್ಷ, ಈ ವರ್ಷನೂ ಕೂಡ ಇದನ್ನೇ ತೋರಿಸ್ತಾ ಇದ್ದೀನಿ. ಸೊ ಫುಲ್ ಹೋಗ್ತಾನೆ ಲೈಟಿಂಗ್ಸು ಸಖತ್ ಚಂದ ಕಾಣ್ತಿದ್ರು. ಅದರೊಳಗೂ ನಾನು ಹೋಗಿದ್ದು ಸಂಜೆ ಆಗಿತ್ತು, ಸ್ವಲ್ಪ ಕತ್ಲಾಗ್ತಾ ಇತ್ತು, ಹಾಗಾಗಿ ಇನ್ನೂ ಚಂದ ಕಾಣಿಸ್ತಾ ಇದ್ರು. ಹೋಗ್ತಾನೆ ಫುಲ್ ಟಾರ್ಪಲಲ್ಲಿ ಫುಲ್ ಮುಚ್ಚಿಬಿಟ್ಟಿದ್ರು, ಆಚೆ ಈಚೆ ಏನೂ ಕಾಣಿಸ್ತಿಲ್ಲ, ಸೀದಾ ನಮಗೆ ಕಾಣಿಸ್ತಾ ಇದೆ ಗಣಪತಿ ಸ್ವಾಮಿ. ಇನ್ನು ಎಂಟ್ರೆನ್ಸ್ ಫುಲ್ ಚಂದ ರೆಡಿ ಮಾಡಿದ್ರು. ಹೋದ್ಸಲ ಒಳಗಡೆಯಿಂದ ಹೊರಗಡೆ ಬರೋ ಥೀಮ್ ಮಾಡಿದ್ರು, ಈ ಸಲ ಅಲ್ಲೇ ನಿಂತ್ಕೊಂಡು ವಿಡಿಯೋ ಮಾಡ್ಬೋದಿತ್ತು. ಇಲ್ಲಿ ನೋಡ್ತಾ ಇದ್ರ ಪೂರ್ತಿ ಒಂದು ಸ್ಟ್ರಕ್ಚರ್ ಹೆಂಗಿತ್ತು ಅಂತ ಹೇಳಿ, ಆ ಕಡೆ ಈ ಕಡೆ ಖಾಲಿ, ಮಧ್ಯದಲ್ಲಿ ಗಣಪತಿ ಸ್ವಾಮಿ ಫುಲ್ ರಾರಾಜಿಸ್ತಿದ್ರು ಆ ಗಣಪತಿ. ಹಾಗೆ ಆ ಅಗರಬತ್ತಿ ನೋಡಿ ನಾನು ಫಸ್ಟ್ ಟೈಮ್ ಇಷ್ಟು ದೊಡ್ಡ ಅಗರಬತ್ತಿ ನೋಡಿರುವಂಥದ್ದು. ನಾನು ಅದೇ ಅಂದ್ಕೊಂಡೆ, ಇಡೀ ದಿನ ಈ ಒಂದು ಅಗರಬತ್ತಿ ಉರಿಯತ್ತಂತೆ. ಸೊ ಅಷ್ಟು ದೊಡ್ಡ ಅಗರಬತ್ತಿ ಇವ್ರು ಹಾಕಿದ್ರು. ಇನ್ನು ನೀವು ನೋಡ್ತಾ ಇದ್ದೀರಾ ಇದು ನಮ್ಮ ಸಿದ್ದಾಪುರ ಗಣಪತಿ. ಸೊ ಈಗ ನಾನು ಇನ್ನು ಮುಂದೆ ಹೋಗ್ತಾ ಇದ್ದೀನಿ. ಸೊ ಇದು ಬಂದು ನಮ್ಮ ಸಿದ್ದಾಪುರದ ಗಂಗಾಂಬಿಕಾ ದೇವಸ್ಥಾನದ ಗಣಪತಿ. ಸೊ ಬನ್ನಿ ಒಳಗಡೆ ಹೋಗೋಣ. ಹೋದ್ ಸಲ ಹೋದಾಗ ಫುಲ್ ಲೈಟಿಂಗ್ಸ್ ಅಲ್ಲಿ ಸಕ್ಕತ್ತಾಗಿ ಕಾಣಿಸ್ತಾ ಇದ್ರು. ಈ ಸಲ ಹೇಗಿತ್ತು ಅಂತ ನಂಗೂ ತುಂಬಾ ಕ್ಯೂರಿಯಾಸಿಟಿ ಇತ್ತು. ಹೋಗ್ತಿದ್ದಂಗೆ ಒಳಗಡೆ ಫುಲ್ ಲೈಟಿಂಗ್ಸ್ ಇತ್ತು. ಒಳಗಡೆ ಹೋಗೋಣ ಅಂತ ಹೇಳ್ಕೊಂಡು ಗಂಗಾಂಬಿಕಾ ಅಮ್ಮಂಗೆ ಕೈ ಮುಗ್ದು ನಾನು ಹೋಗಿದ್ದೆ ದೇವಸ್ಥಾನದ ಕಡೆಗೆ, ಗಣೇಶ ನೋಡೋ ಕಡೆಗೆ. ಸೊ ಗಣೇಶ ನೋಡ್ಬೇಕಾದ್ರೆ ಅನ್ಸಿದ್ದು ಒಂದೇ, ಯಪ್ಪ ಇನ್ನೂ ಎಷ್ಟು ಎಷ್ಟೆಲ್ಲ ಗಣಪತಿ ನೋಡ್ತಾ ನೋಡ್ತಾ ಎಷ್ಟು ಖುಷಿ, ಎಷ್ಟು ನೋಡಿದ್ರು ಸಾಕಾಗಲ್ವಲ್ಲಪ್ಪ ದೇವ್ರೆ, ಇನ್ನೂ ನೋಡಬೇಕು ಇನ್ನೂ ನೋಡಬೇಕು ಅನ್ನಿಸ್ತಿತ್ತು. ನಾನು ಈ ಸಲ ಸಿಕ್ಕಾಪಟ್ಟೆ ಗಣಪತಿ ನೋಡಿದೆ ಯೂಟ್ಯೂಬ್ ಸಲುವಾಗಿ, ಎಲ್ಲ ನಿಮ್ಮ ಸಲುವಾಗಿ, ನಿಮ್ಗಳಿಗೋಸ್ಕರ, ನನಗೋಸ್ಕರ ಅಂತಲೇ ಹೇಳ್ಬೋದು.
ಈಗ ನಾನು ನೋಡಿರುವಂಥದ್ದು ಗಣಪತಿ ಸ್ವಾಮಿ, ಕ್ಯೂಟ್ ಆಗಿರೋ ಗಣಪತಿ ಸ್ವಾಮಿ. ಹೋದ್ಸಲ mostly green colour blue colour ಇತ್ತು, ಈ ಸಲ ಫುಲ್ ರೆಡ್ ಕಲರಲ್ಲಿ ಫುಲ್ ರಾರಾಜಿಸ್ತಾ ಇದ್ರು ನಮ್ಮ ಗಣಪತಿ ಸ್ವಾಮಿ. ಜೊತೆಗೆ ಅಲ್ಲಿರುವಂತಹ ಪುಟಾಣಿ ಮಕ್ಕಳು, ಅವ್ರನ್ನ ನೋಡಿದಾಗ ಅನ್ನಿಸ್ತು, ಸೊ ನಮಗೆಲ್ಲ ಎಷ್ಟು ಟೆನ್ಷನ್ ಅಲ್ವಾ, ವರ್ಕ್ ಇರತ್ತೆ ಅದು ಇದು, ಒಂದಿನ ರಜೆ ಕೊಟ್ಟರೆ ಆರಾಮಿರ್ಬೇಕು ಅನ್ಸುತ್ತೆ. ಅದೇ ಮಕ್ಕಳಿದ್ದಾಗ, ನಾವು ಸಣ್ಣವರಿದ್ದಾಗ ಗಣಪತಿ ಹಬ್ಬ ಬಂದರೆ ಸಾಕು, ಬೇರೆಯವ್ರಿಗೆ ಪ್ರಸಾದ ವಿತರಿಸೋದಾಗಿರ್ಬೋದು, ಎಲ್ಲದೂ ಕೂಡ ಅಷ್ಟು ಖುಷಿ ಕೊಡ್ತಾ ಇತ್ತು. ಅದನ್ನೆಲ್ಲ ನಾನು ಮತ್ತೆ ರಿಕಾ ರಿಕಾಲ್ ಮಾಡ್ಕೊಳ್ತಾ ಅಲ್ಲೇ ಒಂದಿಷ್ಟು ಪೋಸ್ಟ್ ಅಪ್ಲೋಡ್ ಮಾಡಿ, ಗಣೇಶನ ಜೊತೆಗೆ ಫೋಟೋ ತಗೊಂಡು ಒಂದಿಷ್ಟು ವಿಡಿಯೋ ಮಾಡಿಕೊಂಡು ಮತ್ತೆ ಫುಲ್ ಕ್ಲೋಸಪ್ಪಲ್ಲಿ ವಿಡಿಯೋ ಮಾಡಿ ನಂತರ ನಾನು ಹೋಗಿದ್ದೆ ಲಾಸ್ಟ್ ನಮ್ಮ ಪೊಲೀಸ್ ಸ್ಟೇಷನ್ ಗಣಪತಿ ನೋಡೋಕ್ಕೆ. ಸೊ ಹೋದ ವರ್ಷ ನಾನು ಇಲ್ಲಿ ಕವರ್ ಮಾಡಿರಲಿಲ್ಲ, ಯಾಕಂದರೆ ಪೊಲೀಸ್ ಸ್ಟೇಷನಲ್ಲಿ ಗಣಪತಿ ಇಡ್ತಾರಂತ ನಂಗೆ ಗೊತ್ತಿರಲಿಲ್ಲ ಆಗಿತ್ತು. ಈ ಸಲ ಹೋಗಿ ನಾನು ಕವರ್ ಮಾಡ್ಕೊಂಡು ಬಂದೆ. ಹೋಗ್ಬೇಕಾದ್ರೆ ಸ್ವಲ್ಪ ಭಯ ಆಗಿತ್ತು, ಬಟ್ ಹೋದ್ರ ಮೇಲೆ ಅಲ್ಟಿಮೇಟ್ ಆಗಾಯಿತು.